ಇಂಡೋನೇಷ್ಯಾ. ಇಂಡೋನೇಷಿಯನ್ ಸಂಸ್ಕೃತಿಯು ಸ್ಥಳೀಯ, ಇಸ್ಲಾಮಿಕ್, ಹಿಂದೂ, ಬೌದ್ಧ ಮತ್ತು ಪಾಶ್ಚಿಮಾತ್ಯ ಪ್ರಭಾವಗಳ ಶ್ರೀಮಂತ ಮತ್ತು ವೈವಿಧ್ಯಮಯ ಮಿಶ್ರಣವಾಗಿದೆ. 300ಕ್ಕೂ ಹೆಚ್ಚು ಜನಾಂಗೀಯ ಗುಂಪುಗಳೊಂದಿಗೆ, ಪ್ರತಿಯೊಂದೂ ತಮ್ಮದೇ ಆದ ಭಾಷೆ, ಪದ್ಧತಿಗಳು ಮತ್ತು ಸಂಪ್ರದಾಯಗಳೊಂದಿಗೆ ಇಂಡೋನೇಷ್ಯಾ ಸಂಸ್ಕೃತಿಗಳ ನಿಜವಾದ ಕರಗುವ ಮಡಕೆಯಾಗಿದೆ. ಹಿರಿಯರು ಮತ್ತು ಸಂಪ್ರದಾಯಗಳಿಗೆ ಗೌರವವು ಇಂಡೋನೇಷಿಯನ್ ಸಂಸ್ಕೃತಿಯಲ್ಲಿ ಆಳವಾಗಿ ಬೇರೂರಿದೆ. ಸಮುದಾಯ ಮತ್ತು ಕುಟುಂಬವು ಹೆಚ್ಚು ಮೌಲ್ಯಯುತವಾಗಿದೆ. ನಿಕಟವಾದ ನೆರೆಹೊರೆಗಳು ಮತ್ತು ವಿಸ್ತೃತ ಕುಟುಂಬಗಳು ರೂಢಿಯಾಗಿರುತ್ತವೆ. ಇಂಡೋನೇಷಿಯನ್ ಸಂಸ್ಕೃತಿಯು ಅದರ ಬೆಚ್ಚಗಿನ ಆತಿಥ್ಯಕ್ಕೆ ಹೆಸರುವಾಸಿಯಾಗಿದೆ. ಅತಿಥಿಗಳನ್ನು ಸಾಮಾನ್ಯವಾಗಿ ಗೌರವ ಮತ್ತು ಉದಾರತೆಯಿಂದ ನಡೆಸಿಕೊಳ್ಳಲಾಗುತ್ತದೆ. ಪ್ರವಾಸಿ ಸ್ಥಳಗಳು. ಇಂಡೋನೇಷ್ಯಾವು ಅಸಂಖ್ಯಾತ ಪ್ರವಾಸಿ ತಾಣಗಳಿಗೆ ನೆಲೆಯಾಗಿದೆ, ಪ್ರತಿಯೊಂದೂ ತನ್ನದೇ ಆದ ವಿಶಿಷ್ಟ ಆಕರ್ಷಣೆ ಮತ್ತು ಆಕರ್ಷಣೆಯನ್ನು ಹೊಂದಿದೆ. ಭೇಟಿ ನೀಡಲು ಕೆಲವು ಜನಪ್ರಿಯ ಸ್ಥಳಗಳು ಸೇರಿವೆ. ಬಾಲಿ, ಬೆರಗುಗೊಳಿಸುವ ಕಡಲತೀರಗಳು, ದೇವಾಲಯಗಳು, ರೋಮಾಂಚಕ ಸಂಸ್ಕೃತಿ ಮತ್ತು ರಮಣೀಯ ಸೌಂದರ್ಯಕ್ಕೆ ಹೆಸರುವಾಸಿಯಾಗಿದೆ. ಬೊರೊಬುದೂರ್ ದೇವಾಲಯ ಯುನೆಸ್ಕೋ ವಿಶ್ವ ಪರಂಪರೆಯ ತಾಣ ಮತ್ತು ವಿಶ್ವದ ಅತಿದೊಡ್ಡ ಬೌದ್ಧ ದೇವಾಲಯಗಳಲ್ಲಿ ಒಂದಾಗಿದೆ. ಪ್ರಂಬನನ್ ದೇವಾಲಯ ಬೆರಗುಗೊಳಿಸುವ ಹಿಂದೂ ದೇವಾಲಯ ಸಂಕೀರ್ಣ. ಯೋಗ್ಯಕರ್ತ ಬಾಟಿಕ್ ಸಾಂಪ್ರದಾಯಿಕ ನೃತ್ಯ ಮತ್ತು ಆಹಾರಕ್ಕಾಗಿ ಹೆಸರುವಾಸಿಯಾದ ಸಾಂಸ್ಕೃತಿಕ ಪರಂಪರೆಯಲ್ಲಿ ಶ್ರೀಮಂತ ನಗರ. ಕೊಮೊಡೊ ರಾಷ್ಟ್ರೀಯ ಉದ್ಯಾನವನ ಕೊಮೊಡೊ ಡ್ರ್ಯಾಗನ್ ಮತ್ತು ಬೆರಗುಗೊಳಿಸುವ ನೈಸರ್ಗಿಕ ಸೌಂದರ್ಯದ ನೆಲೆಯಾಗಿದೆ. ಗಿಲಿ ದ್ವೀಪಗಳು ಸುಂದರವಾದ ಕಡಲತೀರಗಳಲ್ಲಿ ಡೈವಿಂಗ್, ಸ್ನಾರ್ಕ್ಲಿಂಗ್ ಮತ್ತು ವಿಶ್ರಾಂತಿಗಾಗಿ ಜನಪ್ರಿಯವಾಗಿದೆ. ಸಂಪ್ರದಾಯಗಳು. ಇಂಡೋನೇಷಿಯನ್ ಸಂಪ್ರದಾಯಗಳು ದೇಶದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆ ಮತ್ತು ವೈವಿಧ್ಯಮಯ ಪ್ರಭಾವಗಳಿಂದ ರೂಪುಗೊಂಡಿವೆ. ಅತ್ಯಂತ ಗಮನಾರ್ಹವಾದ ಕೆಲವು ಸಂಪ್ರದಾಯಗಳು ಸೇರಿವೆ: ಸಾಂಪ್ರದಾಯಿಕ ಕಲೆಗಳು, ಸಂಗೀತ, ಗೇಮೆಲನ್, ಆಂಕ್ಲುಂಗ್, ನೃತ್ಯ, ಲೆಗಾಂಗ್, ಕೆಕಾಕ್, ರಂಗಭೂಮಿ, ವಯಾಂಗ್ ವಾಂಗ್, ವಯಾಂಗ್ ಕುಲಿಟ್ ಮತ್ತು ಕರಕುಶಲ, ಬಾಟಿಕ್, ನೇಯ್ಗೆ. ಹಬ್ಬಗಳು ಮತ್ತು ಆಚರಣೆಗಳು: ಈದ್ ಅಲ್ ಫಿತರ್, ನೈಪಿ, ಬಾಲಿನೀಸ್ ಹೊಸ ವರ್ಷ, ಗಲುಂಗನ್, ಬಾಲಿನೀಸ್ ಹಿಂದೂ ರಜಾದಿನ ಮತ್ತು ಸ್ವಾತಂತ್ರ್ಯ ದಿನ, ಆಗಸ್ಟ್ 17. ಸಾಮಾಜಿಕ ಶಿಷ್ಟಾಚಾರ, ಹಿರಿಯರಿಗೆ ಗೌರವ, ಆತಿಥ್ಯ ಮತ್ತು ಸಭ್ಯತೆ ಇಂಡೋನೇಷಿಯನ್ ಸಂಸ್ಕೃತಿಯಲ್ಲಿ ಹೆಚ್ಚು ಮೌಲ್ಯಯುತವಾಗಿದೆ. ಪ್ರಸಿದ್ಧ ಆಹಾರ. ಇಂಡೋನೇಷಿಯನ್ ಪಾಕಪದ್ಧತಿಯು ಅದರ ದಪ್ಪ ಸುವಾಸನೆ, ಮಸಾಲೆಗಳು ಮತ್ತು ತಾಜಾ ಪದಾರ್ಥಗಳಿಗೆ ಹೆಸರುವಾಸಿಯಾಗಿದೆ. ಕೆಲವು ಪ್ರಸಿದ್ಧ ಇಂಡೋನೇಷಿಯನ್ ಭಕ್ಷ್ಯಗಳು ಸೇರಿವೆ: ನಾಸಿ ಗೊರೆಂಗ್, Indonesian fried rice.
ಗಾಡೋ ಗಾಡೋ, ಕಡಲೆ ಸಾಸ್ನೊಂದಿಗೆ ತರಕಾರಿ salad. Sate, grilled meat skewers. Soto, ಸಾಂಪ್ರದಾಯಿಕ ಸೂಪ್. ರೆಂಡಾಂಗ್, ಮಸಾಲೆಯುಕ್ತ beef curry. Martabak, stuffed pancake. Es teler, young ತೆಂಗಿನಕಾಯಿ ಐಸ್ ಕ್ರೀಮ್. ಅದರ ಶ್ರೀಮಂತ ಸಂಸ್ಕೃತಿ, ಬೆರಗುಗೊಳಿಸುವ ನೈಸರ್ಗಿಕ ಸೌಂದರ್ಯ ಮತ್ತು ರುಚಿಕರವಾದ ಪಾಕಪದ್ಧತಿಯೊಂದಿಗೆ ಇಂಡೋನೇಷ್ಯಾವು ಪ್ರತಿಯೊಂದು ರೀತಿಯ ಪ್ರಯಾಣಿಕರಿಗೆ ನೀಡಲು ಏನನ್ನಾದರೂ ಹೊಂದಿದೆ.